ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಘಟಕದ 2024-25ನೇ ಸಾಲಿನ 2024-29ನೇ ಸಾಲಿನ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ರುದ್ರಮುನಿ ಎನ್.ಸಜ್ಜನ್ ಹಾಗೂ ಶಿವಮೊಗ್ಗ ತಾಲೂಕು ಘಟಕದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಜಿಎಂ ಮಲ್ಲಿಕಾರ್ಜುನ ಸ್ವಾಮಿಯವರನ್ನ ಹೆಚ್ಚಿನ ಮತಗಳ ಅಂತರದಲ್ಲಿ ಗೆಲ್ಲಿಸುವಂತೆ ಮಹಾಸಭಾದ ಹಾಲಿ ಜಿಲ್ಲಾ ಉಪಾಧ್ಯಕ್ಷ ಎಂಪಿ ಆನಂದ್ ಮೂರ್ತಿ ಹಾಗೂ ಬಳ್ಳಕೆರೆ ಸಂತೋಷ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರುದ್ರಮುನಿ ಎನ್.ಸಜ್ಜನ್ ಅವರು ಕಳೆದ 15 ವರ್ಷಗಳಿಂದ ಮಹಾಸಭಾವನ್ನ ಜಿಲ್ಲೆಯಲ್ಲಿ ಕಟ್ಟಿ ಬೆಳೆಸಿದ್ದಾರೆ. ಪ್ರಮುಖವಾಗಿ ಕುವೆಂಪು ನಗರದಲ್ಲಿರುವ ಮಹಾಸಭಾದ ಕಟ್ಟಡವನ್ನ ಕಟ್ಟಿ ಲೋಕಾರ್ಪಣೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇಂತಹ ಹಿರಿಯರಿಗೆ ಚುನಾವಣೆಯಲ್ಲಿ ಗೆಲ್ಲಿಸುವ ಮೂಲಕ ಮತ್ತೊಂದು ಅವಕಾಶ ನೀಡಬೇಕು ಎಂದು ಕೋರಿದರು. ಪ್ರತಿಭಾ ಪುರಸ್ಕಾರ ಹಾಗೂ ಸಮಾಜದ ಗಣ್ಯರಿಗೆ ಕೆಳದಿ ಶಿವಪ್ಪನಾಯಕ ಪ್ರಶಸ್ತಿಯನ್ನು ನೀಡುವ ಮೂಲಕ ಶಿವಮೊಗ್ಗ ಜಿಲ್ಲಾ ಮಹಾಸಭಾ ರಾಜ್ಯ ಘಟಕಕ್ಕೆ ಮಾದರಿಯಾಗಿದ್ದಾರೆ. ಇದರ ಶ್ರೇಯ ಅಧ್ಯಕ್ಷರಾಗಿ ರುದ್ರಮುನಿ ಸಜ್ಜನ್ ಅವರಿಗೆ ಸಲ್ಲಬೇಕು.
ಉಪಾಧ್ಯಕ್ಷ ಆಗಿರ್ತಕ್ಕಂಥ ಆನಂದ್ ಮೂರ್ತಿಯವರಿದ್ದಾರೆ. ಹಾಗೆ ಈ ಒಂದು ಚುನಾವಣೆಯಲ್ಲಿ ಶಿವಮೊಗ್ಗ ಜಿಲ್ಲೆಗೆ ರುದ್ರಮುನಿ ಎಸ್ ಸಜ್ಜನ್ ಅವರು ಅಭ್ಯರ್ಥಿಯಾಗಿ ನಮ್ಮ ಜಿಲ್ಲಾ ಘಟಕಕ್ಕೆ ನಿಂತಿದ್ದಾರೆ ಅಧ್ಯಕ್ಷ ಸ್ಥಾನಕ್ಕೆ. ಸೊ ಮೊನ್ನೆ ನಡೆದಂಥ ಏನು ಶಿವಮೊಗ್ಗ ಜಿಲ್ಲೆಯಲ್ಲಿ ಚುನಾವಣೆ ನಿಮಿತ್ತ ನಮ್ಮದೆಲ್ಲ ಒಂದು ಗುರು ಹಿರಿಯರು ಮತ್ತು ನಮ್ಮ ಸಮಾಜದ ಎಲ್ಲ ಪ್ರಮುಖರಲ್ಲಿ ಒಂದು ವಿನಂತಿ ಮಾಡಿದರು, ಇಡೀ ಕರ್ನಾಟಕ ರಾಜ್ಯಕ್ಕೆ ಶಿವಮೊಗ್ಗ ಜಿಲ್ಲೆ ಒಂದು ಮಾದರಿ ಆಗಬೇಕು, ಚುನಾವಣೆ ಬೇಡ ಅಂಥೇಳಿ ಒಂದು ಎಲ್ಲ ಗುರು ಹಿರಿಯರು ಮತ್ತು ನಮ್ಮ ದೊಡ್ಡವರು ಎಲ್ಲ ಒಂದು ತೀರ್ಮಾನ ಮಾಡೋ ಅದರಂತೆ ನಮ್ಮೆಲ್ಲ 14 ಜನ ನಿರ್ದೇಶಕರು, ಅಂದರೆ ಆ್ಯಕ್ಚುಲಿ ಶಿವಮೊಗ್ಗ ನಗರಕ್ಕೆ 7 ಸೀಟ್ ಕೊಡಬೇಕಾಗಿತ್ತು. ಸೊ ನಾವು ಎಲ್ಲ ಒಮ್ಮತದ ಒಂದು ತೀರ್ಮಾನದಿಂದ ದೊಡ್ಡವರು ಹೇಳಿದ್ದಾರೆ ಮತ್ತು ನಮ್ಮ ಎಲ್ಲ ಗುರುಗಳು ಹೇಳಿದ್ದಾರೆ ಅಂಥೇಳಿ ಮೊದಲನೇ ವರ್ಷಕ್ಕೆ 7 ಜನ, ಸೊ ಅದಾದ ನಂತರ ಅದು 2 ಇಯರ್ಸ್, ಅದಾದ ನಂತರ 3 ವರ್ಷಕ್ಕೆ ಇನ್ನು 7 ಜನ, ಆ ರೀತಿ ನಾವು ಒಂದು ಒಡಂಬಡಿಕೆ ಮಾಡ್ಕೊಂಡಿದ್ವಿ. ಅದರಂತೆ ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ, ಅಧ್ಯಕ್ಷ ಸ್ಥಾನಕ್ಕೂ ಆಯ್ಕೆ ಆಗಿತ್ತು. ಅದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ರುದ್ರಮುನಿ ಸಜ್ಜನ್ ಅವರು, ಹಾಗೆ ನಮ್ಮ ಶಿವಮೊಗ್ಗ ನಗರದಿಂದ ಶಿವಮೊಗ್ಗ ಜಿಲ್ಲೆಗೆ ನಮ್ಮ ಹಿಂದೆ ಉಪಾಧ್ಯಕ್ಷ ಆಗಿರ್ತಕ್ಕಂಥ, ಹಾಲಿ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಆನಂದ್ ಮೂರ್ತಿ ಅವರು ಸಹ ಹಾಕಿದರು. ಹಾಗೆ ಎಚ್ ನಂಜಪ್ಪನವರು ಈ ಒಂದು ಮೇಲೆ ಅವ್ರು 100% ಗೆಲ್ತಾರೆ. ಅದಾದ ಮೇಲೆ ಇನ್ನು 3 ವರ್ಷಗಳ ಕಾಲ ಆನಂದ್ ಮೂರ್ತಿ ಅವರಿಗೆ ಬಿಟ್ಕೊಡ್ಬೇಕು ಅಂತೇಳಿ ಒಂದು ನಮ್ಮ ಇಡೀ ನಮ್ಮ ಶಿವಮೊಗ್ಗ ನಗರದಲ್ಲಿ ಯಾರ್ಯಾರು ಆಯ್ಕೆ ಆಗಿದ್ದಾರೆ, ಶಿವಮೊಗ್ಗ ಜಿಲ್ಲೆಗಾಗಿರ್ಬೋದು, ಶಿವಮೊಗ್ಗ ತಾಲೂಕು ಘಟಕ ಆಗಿರ್ಬೋದು, ಎಲ್ಲರೂ ರುದ್ರಮುನಿ ಸಜ್ಜನ್ ಅವರಿಗೆ ನಾವು ಬೆಂಬಲ ವ್ಯಕ್ತಪಡಿಸ್ತಾ ಇದ್ವಿ. ಅದಂತೆ ಶಿವಮೊಗ್ಗ ತಾಲೂಕು ಘಟಕಕ್ಕೆ ಮಲ್ಲಿಕಾರ್ಜುನ್ GM ಅಂತೇಳಿ, ಮಲ್ಲಿಕಾರ್ಜುನ್ GM ಅಂದರೆ ಶಿವಮೊಗ್ಗ ತಾಲೂಕು ಘಟಕಕ್ಕೆ ಮಲ್ಲಿಕಾರ್ಜುನ್ GM ಅಂತೇಳಿ ಅವರು ಸ್ಪರ್ಧೆಯಾಗಿ ಈಗ ಅವ್ರ ವಿರುದ್ಧ ಹಿರೇಮಠದ ಸಂಗಮೇಶ್ ಮಠದ್ ಅಂತೇಳಿ ಅವ್ರ ವಿರುದ್ಧ.
ನಮ್ಮ ಸ್ನೇಹಿತರಾದಂಥ ಸಂತೋಷ್ ಬಳ್ಳ್ಯಾಕೆರೆಯವರು ಭಾಳ ವಿವರವಾಗಿ ಮಾಡಬೇಕು ಅಂತ. ಸೊ ಆದರೂ ಕೂಡ ನಾವು ರುದ್ರಮುನಿ ಸಜ್ಜನ್ನೇ ಯಾಕೆ ನಾವು ಇವತ್ತು ಅವರೇ ಅಧ್ಯಕ್ಷರಾಗಬೇಕು, ಮುಂದುವರಿಬೇಕು ಅನ್ನೋದು ಅವರದ್ದು ಒಂಥರ ತಾವೆಲ್ಲ ನೋಡಿದ್ದೀರ, ಒಂದು ರೀತಿಯ ಹಠದ ಸ್ವಭಾವ, ಹಿಡಿದ ಕೆಲಸ ಬಿಡೋದಿಲ್ಲ. ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡೋಂಥ ಸಮಯದಲ್ಲಿ ಭಾಳಷ್ಟು ಅಬ್ಸರ್ವ್ ಮಾಡಿದ್ದೀವಿ, ಅವ್ರು ಯಾವುದೇ ಕೆಲಸ ಹಿಡಿದೇ ಬಿಡ್ತಿರಲಿಲ್ಲ. ಹಾಗಾಗಿ ಶಿವಮೊಗ್ಗ, ಬೆಂಗಳೂರು, ಬೆಳಗಾಮು, ಧಾರವಾಡ ಈ ಪ್ರದೇಶ ಬಿಟ್ಟರೆ ನೆಕ್ಸ್ಟ್ ಶಿವಮೊಗ್ಗನೇ ತುಂಬ ವೀರಶೈವ ಮಹಾಸಭಾದ ಒಂದು ಅಭಿವೃದ್ಧಿ ಆಗಲಿ, ಅದು ಮುಂದುವರಿದ ಒಂದು ಭಾಗ ಆಗಲಿ, ಅದು ಹೆಚ್ಚಿಗೆ ಬೆಳಕು ಬಂದಿರೋದು ನಮ್ಮ ಶಿವಮೊಗ್ಗ. ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ರುದ್ರಮುನಿ ಸಜ್ಜನ್ ಅವರು. ಅದ್ರ ಹಿಂದೆ ಕೂಡ ಸಾಕಷ್ಟು ಜನ ತುಂಬ ಕೆಲಸ ಮಾಡಿದ್ದಾರೆ. ಇವನ್ ಚಂದ್ರಶೇಖರಪ್ಪ ಇರೋದು ಮಾಜಿ MLA ಅವರು, ನಿರಂಜನ್ ಕೋರಿಯವರು ಮಾಡಿದರು, ಡಾಕ್ಟರ್ ಬಿ ಶಿವಪ್ಪ ಮಾಡಿದರು, ಮಲ್ಲಾರಿದ್ರು, ರುದ್ರಾರಿದ್ರು ಮಾಡಿದರು, ಲಿಂಗಪ್ಪರೇ ಫಸ್ಟ್ ಸ್ಟಾರ್ಟ್ ಮಾಡಿದಾಗಿದ್ರು. ಅವರೆಲ್ಲ ಏನು ಯೋಚನೆ ಶಕ್ತಿ ಅದಕ್ಕಾಗಿಲ್ಲ. ಇನ್ನೊಂದು ಸ್ವಲ್ಪ ಇನ್ನೊಂದು 50-60 ಲಕ್ಷ ರೂಪಾಯಿ ಆದರೆ.
ಯಾಕಂತಂದರೆ ಸುಮಾರು 8 ಜನ ಏನು ಕಿರಣ್ ಕುಮಾರಿಂದ ಹಿಡಿದು ನೀರಜ್ ಪಾಟೀಲ್ ಆಗಿರ್ಬೋದು, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರು, ಯಾಕಂದರೆ ಇಂಥ ವ್ಯಕ್ತಿತ್ವಗಳನ್ನ ಗುರುತಿಸಿದ್ದೇ ಇವತ್ತು ಮಹಾಸಭಾ. ಈ ರಾಜ್ಯದಲ್ಲಿ ಬೇರೆ ಯಾವ ಜಿಲ್ಲೆಯಲ್ಲೂ ಈ ರೀತಿ ಕಾರ್ಯಕ್ರಮ ಮಾಡಿಲ್ಲ. ರುದ್ರಮುನಿ.